ನನ್ನ ಮಾಧ್ಯಮ ಸ್ನೇಹಿತರಿಗೆ, ವರದಿಗಾರರಿಗೆ, ಸಂಪಾದಕರಿಗೆ ನಮ್ಮ ಕರ್ನಾಟಕ ರಾಜ್ಯ ಮಾನವ ಸಂಪನ್ಮೂಲ ಸೇವೆ ಒದಗಿಸುವ ಗುತ್ತಿಗೆದಾರರ ಸಂಘದ ಪರವಾಗಿ ತಮಗೆಲ್ಲರಿಗೂ ಬೆಳಗಿನ ಶುಭೋದಯಗಳು. ಹಾಗೆ ನಮ್ಮೆಲ್ಲ ಪದಾಧಿಕಾರಿಗಳ ಪರವಾಗಿ ತಮಗೆ ಶುಭ ಹಾರೈಕೆಗಳು. ಇವತ್ತು ಏನು ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದಿದ್ದೇವೆ, ಈ ವಿಚಾರ ಆದರೂ ಇಷ್ಟೇ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಸೇರಿದ ಕನ್ನಡಿಗ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಮತ್ತು ಖಾಸಗಿ ವಲಯದ IT ಉದ್ಯಮ, IT BT ಉದ್ಯಮ, ಬೃಹತ್ ಕಾರ್ಖಾನೆಗಳು, ಬೃಹತ್ ಮತ್ತು ಮಾಧ್ಯಮ ಕಾರ್ಖಾನೆಗಳು, ಎಲ್ಲ ಖಾಸಗಿ ವಲಯಗಳಿಗೆ ಹೊರಗುತ್ತಿಗೆಯ ಮೇಲೆ ಮಾನವ ಸಂಪನ್ಮೂಲ ಸೇವೆಯನ್ನು ನಾವೇನು ಒದಗಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯಕ್ಕೆ ಸೇರಿದ ಎಲ್ಲ ಗುತ್ತಿಗೆದಾರರು ಒಂದು ಸಂಘಟಿತರಾಗಿ ರಾಜ್ಯ ಮಟ್ಟದಲ್ಲಿ ಒಂದು ಕರ್ನಾಟಕ ರಾಜ್ಯ Karnataka Human Resource Service Providers Contractor ಅಸೋಸಿಯೇಷನ್ನ ನಾವು ಸ್ಥಾಪನೆಯನ್ನು ಮಾಡಿಕೊಂಡು ನಮ್ಮದೇ ಆದ ಧ್ಯೇಯೋದ್ದೇಶಗಳು, ಬೇಡಿಕೆಗಳು, ಹಾಗೆಯೇ ಹೊರಗುತ್ತಿಗೆ ನೌಕರರ ವೆಲ್ಫೇರ್ ಮತ್ತು ನೇರ ಉದ್ಯೋಗಿಗಳು ಇವರ ಒಂದು ಕಲ್ಯಾಣವನ್ನು ಸೇರಿದಂತೆ ಹತ್ತು ಹಲವು ಸದುದ್ದೇಶಗಳನ್ನು ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಒಂದು ಈ ಸಂಘವನ್ನು ಸ್ಥಾಪನೆಯನ್ನು ಮಾಡಿದ್ದೇವೆ. ಇದುವರೆಗೂ ಕೂಡ ಈ ಗುತ್ತಿಗೆದಾರರು, ಮಾಲೀಕರು, ಏಜೆನ್ಸಿಗಳು ಅಸಂಘಟಿತರಾಗಿದ್ದರು. ಇವತ್ತು ನಾವು ಸಂಘಟಿತರಾಗಿ ಆ ಮುಖಾಂತರ ಇವತ್ತು ನಾವು ಸಂಘವನ್ನು ಸ್ಥಾಪನೆ ಮಾಡಿರೋದು ಸರಿ. ಮತ್ತು ಈ ಮೂಲಕ ನಾವು ಸ್ಥಾಪನೆಯನ್ನು ಮಾಡಿ ಎಲ್ಲ ಪದಾಧಿಕಾರಿಗಳ, ಎಲ್ಲ ಸದಸ್ಯರ ಒಂದು ಸಭೆಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಪದಾಧಿಕಾರಿಗಳು ಇವತ್ತು ಇಲ್ಲಿ ನಾವು ಬಂದಿದ್ದೇವೆ. ಹಾಗೆಯೇ ನಮ್ಮ ಏನು ಗುತ್ತಿಗೆ ಏಜೆನ್ಸಿಗಳ ಮುಖಾಂತರ ರಾಜ್ಯ, ಈ ಕರ್ನಾಟಕ ರಾಜ್ಯ ಇರ್ಬೋದು, ಹೊರ ರಾಜ್ಯ ಇರ್ಬೋದು, ಹಾಗೆಯೇ ವಿದೇಶಗಳಿಗೂ ಕೂಡ ಮಾನವ ಸಂಪನ್ಮೂಲ ಸೇವೆಯನ್ನು ನಾವು ಗುತ್ತಿಗೆಯ ಆಧಾರದ ಮೇಲೆ ಒದಗಿಸ್ಕೊಂಡು ಬರ್ತಾ ಇದ್ದೀವಿ. ಇಂಥ ಒಂದು ಮಹತ್ವದ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರನ್ನು ನಾವು ಒದಗಿಸ್ತಾ ಇದ್ದೀವಿ. ಜೊತೆಗೆ ಲಕ್ಷಾಂತರ ನೇರ ಉದ್ಯೋಗಿಗಳು, ನಾವು ಲಕ್ಷಾಂತರ ನೇರ ಉದ್ಯೋಗಿಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀವಿ. ಆ ಮುಖಾಂತರ ಪರೋಕ್ಷವಾಗಿ ಉದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ಲಿಕ್ಕೆ ಸರ್ಕಾರಕ್ಕೆ ನಾವು ಪರೋಕ್ಷವಾಗಿ ನೆರವಾಗಿ ಆ ಮುಖಾಂತರ ಕೋಟ್ಯಾಂತರ ಕುಟುಂಬಗಳಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರಿಗೆ ಒಂದು ಸೇವೆಯನ್ನು ನಾವು ಕೂಡ ನಮ್ಮ ಏಜೆನ್ಸಿಗಳ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಇಂಥ ಒಂದು ಮಹತ್ವದ ಸಂಘಟನೆಯ ಇವತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದು ತುಂಬ ಸಂತಸದ ವಿಚಾರ. ಈ ವಿಚಾರವನ್ನು ತಾವುಗಳು ಮಾಧ್ಯಮ, ರಾಜ್ಯ ಮಟ್ಟದ ಮಾಧ್ಯಮ ಮತ್ತು ಜಿಲ್ಲಾ ಮಟ್ಟದ ಜಿಲ್ಲಾ ಆವೃತ್ತಿಯಲ್ಲಿ ಈ ಮಹತ್ವದ ಸಂಘದ ವಿಚಾರವನ್ನು ತಾವು ಪ್ರಕಟಿಸುವುದರ ಮುಖಾಂತರ ನಮಗೆ ಸಹಕಾರವನ್ನು.